ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome to my channel. So ಇವತ್ತು ಉಡುಪಿಯವರಿಗೆ ಒಂದು ಒಳ್ಳೆಯ ಸಿಹಿ ಸಿಹಿಯಾದ ವಿಷಯ. ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ಇವಾಗ ಒಂದು ಸ್ಪೆಷಲ್ ಆಫರ್ ನಡೀತಾ ಇದೆ. ಯಾಕಂದರೆ ಫೆಸ್ಟಿವಲ್ ಸೀಸನ್ ಸ್ಟಾರ್ಟ್ ಆಗಿದೆ. ಅದೇ ರೀತಿ ದಸರಾ ಹಬ್ಬ ನಮ್ಮ ನಾಡ ಹಬ್ಬ. ಸೊ ವೆರೈಟೀಸ್ ಆಫ್ ಆಫರ್ಸ್ಗಳು ಬರುತ್ತೆ. ಸೊ ಇವತ್ತು ಒಂದು ಉಡುಪಿಯಲ್ಲಿರುವ ಒಂದು ಒಳ್ಳೆಯ ಒಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ತೇನೆ, ಬನ್ನಿ. ಸೊ ಇದುವೇ ಸ್ಮಾರ್ಟ್ ಬಜಾರ್, TMA pi opposite ಇರುವ ಸ್ಮಾರ್ಟ್ ಬಜಾರ್ ಇದು. ಇಲ್ಲಿ ಇವಾಗ ಪ್ರೆಸೆಂಟ್ ಆಫರ್ಸ್ಗಳು ನಡೀತಾ ಇದೆ ಅಂತ ಹೇಳಿ ನನಗೆ ಕೇಳಲಿಕ್ಕೆ ಸಿಕ್ತು. ಸೊ ಆಲ್ರೆಡಿ ಲೇಟ್ ಆಗಿದೆ ನಾನು ಬಂದಿರೋ ಟೈಮ್, ನನಗೆ ಕೇಳಲಿಕ್ಕೆ ಸಿಕ್ಕಿರೋ ಟೈಮ್. ನಿನ್ನೆ ನನಗೆ ಕೇಳಲಿಕ್ಕೆ ಸಿಕ್ತು, ಇವತ್ತು ನಾನು ಹೋದೆ. ಸೊ ನಾಳೆ ತನಕ ಆಫರ್ ನಡೀತಾ ಇದೆ. ಅಂದರೆ ಇವತ್ತು ಅಕ್ಟೋಬರ್ 5, ನಾಳೆ ಅಕ್ಟೋಬರ್ 6, 6 ತಾರೀಕು ತನಕ, ಅಕ್ಟೋಬರ್ 6 ತಾರೀಕು ತನಕ ಇದೆ. ಸೊ ಸ್ವೀಟ್ಸ್ ಯಾರಿಗೆಲ್ಲ ಇಷ್ಟ ನೋಡಿ, ಅವರಿಗೆಲ್ಲ ಒಳ್ಳೆ ಒಳ್ಳೆ ರೀತಿಯಾದ offer, buy one get one free ನಡೀತಿದೆ. ಅದೇ ರೀತಿ ಸ್ನ್ಯಾಕ್ಸ್ ಎಲ್ಲ ಯಾರಿಗಾದರೂ ಬೇಕು, ಸ್ನ್ಯಾಕ್ಸ್ ಲವರ್ಸ್ ತುಂಬ ಜನ ಇರ್ತಾರೆ, ಅವರಿಗೆ ಯಾರಿಗಾದರೂ ಬೇಕು ಅಂತ ಇದ್ದರೆ ಇವಾಗ ಬೆಸ್ಟ್ ಟೈಮ್, ಹೋಗಿ ಪರ್ಚೇಸ್ ಮಾಡ್ಬೋದು. ಈವನ್ ಇವರು ಪ್ರಮೋಷನ್ ಮಾಡ್ತಿದ್ರು ಏನು, MRP ₹50 ಆದರೆ ಇವರದ್ದು ಸ್ಮಾರ್ಟ್ ಬಜಾರಲ್ಲಿ ಇವರದ್ದು ₹40 ಸೇಲ್ ನಡೀತಾ ಇದೆ ಅಂತ ಹೇಳಿ. Buy one get one free, buy two get one free, 50% off ಅಥವಾ ಇಷ್ಟು ರುಪೀಸ್ ಸೇವ್, ಅಷ್ಟು ರುಪೀಸ್ ಸೇವ್ ಅಂತ ಎಲ್ಲ ನಡೀತಾ ಇದೆ. ಇದು ನಾಲ್ಕು ಮಳೆಯ ಬಿಲ್ಡಿಂಗ್. ಸೊ ಇಲ್ಲಿ ಸಿಗದೇ ಇರುವಂಥ ಐಟಮ್ಸ್ ಏನೂ ಇಲ್ಲ, ಎಲ್ಲ ಟೈಪ್ ಐಟಮ್ಸ್ಗಳು ಸಿಗುತ್ತೆ. ಈವನ್ ಬಿಸ್ಕೆಟ್ಸ್ಗಳಲ್ಲೂ ಕೂಡ ನೋಡಿ ತುಂಬ ಆಫರ್ ನಡೀತಾ ಇದೆ. ಯಾರಿಗೆಲ್ಲ ಬೇಕು ದಯವಿಟ್ಟು ಬೇಗ ಬೇಗ ಹೋಗಿ ಗ್ರ್ಯಾಬ್ ಮಾಡ್ಕೊಳ್ಳಿ ಈ ಆಫರ್ಗಳನ್ನು. ಈವನ್ ಮ್ಯಾಗಿ ಲವರ್ ಯಾರಾದರೂ ಇದ್ದರೆ ಅವರು ಕೂಡ ಪರ್ಚೇಸ್ ಮಾಡ್ಬೋದು. Buy two get one free ಅಂತ ನಡೀತಾ ಇದೆ, ನೋಡ್ಬೋದು. ಇಲ್ಲಿ ನೋಡಿ, ರಸಗುಲ್ಲ, ಗುಲಾಬ್ ಜಾಮೂನ್, ಕಾಜು ಕಟ್ಲಿ ಇರ್ಬೋದು, ಅಥವಾ ಪೇಡ ಇರ್ಬೋದು, ಮೈಸೂರು ಪಾಕ್ ಇರ್ಬೋದು, ಸೋನ್ ಪಾಪುಡಿ ಇರ್ಬೋದು, ಏನು ಬೇಕು ನೋಡಿ, ಎಲ್ಲ ಐಟಮ್ಸ್ ಅವೈಲೇಬಲ್ ಇದೆ. Buy one get one free offer ನಡೀತಾ ಇದೆ. Even chocolates lover, cake lovers, ಅಂದರೆ ಈ ನಾನು ಹೇಳೋದಂದರೆ ಕ್ರೀಮಿ ಬಿಸ್ಕೆಟ್ ಟೈಪಲ್ಲಿ ಬರುತ್ತಲ್ಲ ಅಂಥದ್ದು ಎಲ್ಲ ಸಿಗುತ್ತೆ. So buy one get one free offer ತುಂಬ ಅಂದರೆ ತುಂಬ ನಡೀತಾ ಇದೆ. ದಯವಿಟ್ಟು ಹೋಗಿ. ಉಡುಪಿಯಲ್ಲಿ ಇರುವವರು ಯಾರಾದನ್ನು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ದಯವಿಟ್ಟು ಹೋಗಿ ಆದಷ್ಟು ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೇರೆ ಏನಂದರೆ ಡ್ರೈ ಫ್ರೂಟ್ಸ್ಗಳೇನಾದರೂ ಬೇಕಾದರೆ ಅದರಲ್ಲಿ ಯಾವುದಾದ್ರೂ ಎರಡು ತಗೊಳ್ಳಿ, ಮತ್ತು ಇನ್ನೊಂದು ನಿಮಗೆ ಇನ್ನೂ ಒಂದು ಫ್ರೀಯಾಗಿ ಸಿಗುತ್ತೆ. So buy two get one free ನಡೀತಾ ಇದೆ.
ಏನೆಲ್ಲ ಡ್ರೈ ಫ್ರೂಟ್ಸ್ ಕೂಡ ಇದೆ ಅಂತ ಹೇಳಿ ನಿಮಗೆ ನಾನು ತೋರಿಸಿದ್ದೀನಿ. ಸೊ ಚಹಾ ಪ್ರಿಯರು, ಟೀ ಪೌಡರ್ಸ್ ಯಾರಿಗಾದರೂ ಬೇಕಾದರೆ ಅವೈಲೇಬಲ್ ಇದೆ, ಆಫರ್ಸ್ ನಡೀತಾ ಇದೆ, ಹೋಗಿ ಪರ್ಚೇಸ್ ಮಾಡ್ಬೋದು. ಇನ್ನು ಕೇಕ್ ಬೇಕ್ ಮಾಡೋರಿಗೆ ಯಾರಿಗಾದರೂ ಐಟಮ್ಸ್ ಬೇಕಾದರೆ ಒಳ್ಳೆ ಆಫರ್ ನಡೀತಾ ಇದೆ, ಹೋಗ್ಬೋದು. ಅದೇ ರೀತಿ ಪ್ಯಾಡ್ಸ್ ಆಗಿರ್ಬೋದು, ಪ್ಯಾಂಪರ್ಸ್ ಆಗಿರ್ಬೋದು, ಎಲ್ಲದರಲ್ಲೂ ಆಫರ್ ನಡೀತಾ ಇದೆ. ದಯವಿಟ್ಟು ಹೋಗಿ ಗ್ರ್ಯಾಬ್ ಮಾಡ್ಕೊಳ್ಳಿ ಆಫರ್ಗಳನ್ನು. Buy one get one free, buy one get one free, ಎಲ್ಲಿ ನೋಡಿದರೂ ಅದೇ ಬೋರ್ಡ್ಸ್ಗಳು ಕಾಣ್ತಾ ಇದೆ. ಆದಷ್ಟು ಬೇಗ ಹೋಗಿ, ನಾಳೆ ಒಂದೇ ದಿನ ಪೆಂಡಿಂಗ್ ಇರೋದು, ದಯವಿಟ್ಟು ಹೋಗಿ. ಅದೇ ರೀತಿ ಈವನ್ ಸೋಪ್ಸ್ಗಳಲ್ಲಿ ಕೂಡ ಆಫರ್ ನಡೀತಾ ಇದೆ. ಲಕ್ಸ್ ತಗೊಂಡ್ರೆ buy one get one free ಹಾಗೆ ಇದೆ. ಅಥವಾ ಬೇರೆ ಸೋಪ್ಸ್ ಬೇಕಂತ ಆದರೆ ಅದರಲ್ಲಿ ಕೂಡ ಕೆಲವು ಅಮೌಂಟ್ಗಳಲ್ಲಿ ಆಫರ್ ನಡೀತಾ ಇದೆ. ಯಾರಿಗಾದರೂ ಡಿನ್ನರ್ ಸೆಟ್ ಬೇಕಂತ ಇದ್ದರೆ, ಅಥವಾ ಮಿಕ್ಸಿ ಬೇಕಂತಿದ್ದರೆ, ಅಥವಾ ಯಾವುದೇ ರೀತಿ ಪಾತ್ರೆ ಅಥವಾ ಈವನ್ ಬೆಡ್ಶೀಟ್ ಕವರ್ಸ್ಗಳೇನಾದರೂ ಬೇಕಂತ ಇದ್ದರೆ ಗ್ರ್ಯಾಬ್ ಮಾಡ್ಕೊಳ್ಬೋದು. ಯಾರಿಗಾದರೂ ಗಿಫ್ಟ್ಸ್ ಕೊಡಲಿಕ್ಕಿದೆ, ಫಂಕ್ಷನ್ಸ್ ಸ್ಟಾರ್ಟ್ ಆಗೋ ಟೈಮ್ ಬಂತು ಹತ್ತಿರದಲ್ಲೇ, ಯಾರಿಗಾದರೂ ಗಿಫ್ಟ್ ಕೊಡಲಿಕ್ಕಿದೆ ಅಂತಾದರೆ ಇಲ್ಲಿಂದ ನೀವು ಪರ್ಚೇಸ್ ಮಾಡ್ಬೋದು. ಈವನ್ ಸ್ಟೀಲ್ ಐಟಮ್ಸ್ಗಳಲ್ಲಿ, ಅಂದರೆ ಪಾತ್ರೆಗಳಲ್ಲಿ ಕೂಡ ನಿಮಗೆ ಆಫರ್ ನಡೀತಾ ಇದೆ, buy one get one free. So ನೋಡ್ಬೋದು ಯಾವ ಟೈಪ್ ಇದೆಲ್ಲ ಪಾತ್ರೆಗಳು ಇವೆ ಅಂತ ಹೇಳಿ. ಆದಷ್ಟು ಬೇಗ ಹೋಗಿ ನೋಡಿ, ಏನೆಲ್ಲ ಬೇಕು, ಏನೆಲ್ಲ ಮನೆಗೆ ಬೇಕು ಅಂತ ಇದ್ದರೆ ಅದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಫೆಸ್ಟಿವಲ್ ಟೈಮ್ ಅಲ್ವಾ, ಸೊ ಮನೆಗೆ ಅಲಂಕರಿಸಲಿಕ್ಕೆ ತುಂಬ ರೀತಿಯಾದ ಐಟಮ್ಸ್ಗಳು ಬೇಕಾಗುತ್ತೆ. ದೀಪ ಆಗಿರ್ಬೋದು, ದೀಪದೆಣ್ಣೆ ಆಗಿರ್ಬೋದು, ಊದುಬತ್ತಿ ಆಗಿರ್ಬೋದು, ಅದೇ ರೀತಿ ಲೈಟ್ಸ್ಗಳಾಗಿರ್ಬೋದು, ವೆರೈಟೀಸ್ ಆಫ್ ಆಪ್ಷನ್ಸ್ ಇದೆ. ದಯವಿಟ್ಟು ಹೋಗಿ ಗ್ರ್ಯಾಬ್ ಮಾಡ್ಕೊಳ್ಳಿ, ಅದರಲ್ಲಿ ಕೂಡ ಆಫರ್ಸ್ ನಡೀತಾ ಇದೆ. ಇವನ್ನು ಯಾರಿಗಾದರೂ ಪ್ಲೇಟ್ಸ್ ಬೇಕಂತ ಇದ್ದರೆ ವೆರೈಟಿ ಆಫ್ ಡಿಸೈನ್ಸಲ್ಲಿ buy one get one free offer ನಡೀತಾ ಇದೆ, ಹೋಗಿ ಗ್ರ್ಯಾಬ್ ಮಾಡ್ಕೊಳ್ಳಿ. Thank you. So ನೋಡಿದ್ರಲ್ಲ ಏನೆಲ್ಲ ಆಫರ್ ನಡೀತಾ ಇದೆ ಅಂತ ಹೇಳಿ. ಉಡುಪಿ ನಿಯರ್ ಬೈ ಇರುವವರು ದಯವಿಟ್ಟು ಹೋಗಿ ಈ ಆಫರ್ನ ಗ್ರ್ಯಾಬ್ ಮಾಡ್ಕೊಳ್ಳಿ. ತುಂಬ ಒಳ್ಳೆ ಆಫರ್ ನಡೀತಾ ಇದೆ. ಇನ್ನು ಒಂದೇ ಮಳಿಗೆಯಲ್ಲಿ ಎಲ್ಲ ರೀತಿಯಾದ ಐಟಮ್ಸ್ಗಳು ಇದೆ. ಇವನ್ ಡ್ರೆಸ್ಸಸ್ಸಿಂದ ಹಿಡಿದು ದಿನಸಿ ಐಟಮ್ಸ್, ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ ಟೈಪಿದ್ದು ಐಟಮ್ಸ್ಗಳು ನಿಮಗೆ ಅವೈಲೇಬಲ್ ಇದೆ. ದಯವಿಟ್ಟು ಹೋಗಿ ಗ್ರ್ಯಾಬ್ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೊಳ್ಬೇಡಿ. ನಾನು ಹೋಗಿರೋ ತುಂಬ ಲೇಟ್ ಆಯಿತು, ನನಗೆ ಈ ಮ್ಯಾಟರ್ ಸಿಗಲಿಕ್ಕೆ ಲೇಟ್ ಆಯಿತು. ಸೊ ಹಾಗಾಗಿ ನಾನು ಇವತ್ತು ಹೋದೆ. ನಾಳೆ ತನಕ ಇದೆ, ಒಂದಿನ ಇದೆ. ಯಾರಾದರೂ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರಂತಾದರೆ ದಯವಿಟ್ಟು ಹೋಗಿ ಗ್ರ್ಯಾಬ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರಾದರೂ ಸಬ್ಸ್ಕ್ರೈಬರ್ ಅವರು ಯಾರಾದರೂ ಅಥವಾ ನನ್ನ ವಿಡಿಯೋ ನೋಡುವವರು ಯಾರಾದರೂ ಏನಾದರೂ ಅಂದರೆ ಸ್ಮಾಲ್ ಬಿಸ್ನೆಸ್ ಮಾಡ್ತಾರಲ್ಲ, ಈವನ್ ಗ್ರೋಸರಿ ಶಾಪ್ ಇಟ್ಕೊಂಡು, ಅಂಥವರಿಗೆ ಇದೆಲ್ಲ ಬೆಸ್ಟ್ ಪ್ಲೇಸ್ ಹೋಗಿ ಶಾಪಿಂಗ್ ಮಾಡಲಿಕ್ಕೆ. ಸ್ವೀಟ್ ಅಂದರೆ ಯಾರಿಗೆ ಇಷ್ಟ ಇದೆ ನೋಡಿ, ಆದಷ್ಟು ಬೇಗ ಹೋಗಿ. ಯಾವ ಯಾವ ಟೈಪಿದ್ದು ಸ್ವೀಟ್ಸ್ ಬೇಕು, ಎಲ್ಲ ಟೈಪಿದ್ದು ಸ್ವೀಟ್ಸ್ ಅವೈಲೇಬಲ್ ಇದೆ. ಸೊ ಇಷ್ಟೇ ವಿಷಯ. ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಇದುವರೆಗೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ, ದಯವಿಟ್ಟು ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿ. ನಾನು ಮುಂದೆ ಮಾಡುವಂತಹ ಯಾವುದೇ ರೀತಿಯಾದ ವ್ಲಾಗ್ ಅಥವಾ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಅದೇ ರೀತಿ ನಾನು ಮಾಡಿರೋ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ಏನಾದರೂ ಕಮೆಂಟ್ ಮಾಡಲಿಕ್ಕಿದ್ರೆ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ ಅಥವಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Thank you for watching. Bye bye.